ಎಸ್ ಸ್ಮಿತಾ ರಂಗನಾಥ್, ಗಮನಿಸ್ತಾ ಇದೀವಿ, ಕೆಲವೇ ಕ್ಷಣಗಳ ಮುಂಚೆ ದರ್ಶನ್ ಈಗ ಬಿಜಿಎಸ್ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿ ನೇರವಾಗಿ ಹೊಸಕೆರೆಹಳ್ಳಿಯ ವಿಜಯಲಕ್ಷ್ಮಿ ಅವರ ಮನೆಗೆ ಹೋಗ್ತಾ ಇದ್ದಾರೆ ಅನ್ನುವಂಥ ಮಾಹಿತಿ. ಜೊತೆಗೆ ಇಲ್ಲಿನ ಮೂವ್ಮೆಂಟ್ ಅನ್ನ ಗಮನಿಸಿದ್ರೆ ಅವರು ನೇರವಾಗಿ ವಿಜಯಲಕ್ಷ್ಮಿ ಅವರ ಮನೆಗೆನೆ ಹೋಗ್ತಿದ್ದಾರೆ ಅನ್ನುವಂತಹ ಅಪ್ಡೇಟ್ ಲಭ್ಯ ಆಗ್ತಾ ಇದೆ. ತಾವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ, ಮುಂದೆ ಮೊದಲು ಚಂದನ್ ಗಾಡಿ ಇರೋದು. ಚಂದನ್ ಅಂದ್ರೆ ದರ್ಶನ್ ಅವರ ಅಳಿಯ. ಆ ಗಾಡಿಯ ಹಿಂದೆ ದರ್ಶನ್ ಹೋಗ್ತಾ ಇರುವಂತದ್ದು, ಸ್ವತಃ ಧನ್ವೀರ್ ದರ್ಶನ್ ಅನ್ನ ಕರ್ಕೊಂಡು ಹೋಗ್ತಾ ಇರೋದು. ಇನ್ನು ದರ್ಶನ್ ಆಸ್ಪತ್ರೆಯಿಂದ ಆಚೆ ಬರುವಂತಹ ಸಂದರ್ಭದಲ್ಲಿ ನಾವು ಗಮನಿಸ್ತಾ ಇದ್ವಿ, ಅವೊಬ್ಬರ ಸಹಾಯವನ್ನ ತೆಗೆದುಕೊಂಡು ಅವರು ವೆಹಿಕಲ್ ಅನ್ನ ಹತ್ತಿದ್ರು. ಅಂದ್ರೆ ಅವರಿಗೆ ಬೆನ್ನು ನೋವು ಇದೆ ಮತ್ತು ಸದ್ಯಕ್ಕೆ ಟ್ರೀಟ್ಮೆಂಟ್ ಅನ್ನ ತೆಗೆದುಕೊಳ್ತಿದ್ದಾರೆ ಅನ್ನುವಂಥದ್ದನ್ನ ನಾವಿಲ್ಲಿ ಗಮನಿಸಬಹುದು. ಅಥವಾ ಆ ರೀತಿ ಅಲ್ಲಿ ಬೆಳವಣಿಗೆ ಆಯ್ತು. ಈಗ ತಾವು ಗಮನಿಸ್ತಾ ಇರುವಂತಹ ದೃಶ್ಯಗಳು ಸದ್ಯಕ್ಕೆ ಆರ್ ಆರ್ ನಗರದ ಮೂಲಕವಾಗಿ ನಾವು ಆ ಹೊಸಕೆರೆ ಹಳ್ಳಿ ಹತ್ರ ಅವರ ಗಾಡಿ ಮೂವ್ಮೆಂಟ್ ಆಗ್ತಾ ಇದೆ, ಅವರನ್ನ ಫಾಲೋ ಅಪ್ ಮಾಡ್ತಾ ಇದ್ದೀವಿ. ಬರೋಬ್ಬರಿ ನಲವತ್ತೊಂಬತ್ತು ದಿನಗಳ ಬಿಜಿಎಸ್ ಆಸ್ಪತ್ರೆಯ ವಾಸದ ನಂತರ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಈಗ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗ್ತಾ ಇದ್ದಾರೆ. ಬಹುತೇಕ ಸೋಮವಾರವೇ ಅವರು ರಿಲೀಸ್ ಆಗ್ತಾರೆ, I mean discharge ಆಗ್ತಾರೆ ಅನ್ನುವಂತಹ ಮಾಹಿತಿ ಇತ್ತು. ಆದ್ರೆ ಸೋಮವಾರ ಅವರು ಡಿಸ್ಚಾರ್ಜ್ ಆಗ್ಲಿಲ್ಲ, ಮತ್ತೆ ಅವರು ಆಸ್ಪತ್ರೆಗೆ ಹೋದ್ರು. ಈಗ ನೇರವಾಗಿ ವಿಜಯಲಕ್ಷ್ಮಿ ಅವರ ನಿವಾಸಕ್ಕೆ ಹೋಗ್ತಾ ಇದ್ದಾರೆ. ಒಂದು ಆಶ್ಚರ್ಯ ಏನಂತಂದ್ರೆ ಸ್ಮಿತಾ, ಈಗ ನಾವಿಲ್ಲಿ ದರ್ಶನ್ ಅವರ ವೆಹಿಕಲ್ ಮೂವ್ಮೆಂಟ್ ಆಗ್ತಾ ಇದೆ, ಆ ವೆಹಿಕಲ್ ನ ಹಿಂದೆ ಹಿಂದೆ ನಾವಿದ್ದೀವಿ. ಯಾವ ಅಭಿಮಾನಿಗಳು ಕೂಡ ಕಾಣ ಸಿಗ್ತಾ ಇಲ್ಲ ಇಲ್ಲಿ. ಇಲ್ಲ ಅಂದ್ರೆ ನಾವು ನೋಡ್ತಿದ್ವಿ, ಕೋರ್ಟಿಗೆ ಕರ್ಕೊಂಡು ಹೋಗಿ ಬರುವಾಗ, ಆಸ್ಪತ್ರೆಗೆ ಹೋಗುವಾಗ, ಬಳ್ಳಾರಿಗೆ ಹೋಗುವಾಗ ಯಾವ ರೇಂಜ್ಗೆ ಅಭಿಮಾನಿಗಳು ಅವರ ಹಿಂದೆ ಕಾಯ್ತಾ ಇದ್ರು, ಅವರನ್ನ ಫಾಲೋ ಮಾಡ್ತಾ ಇದ್ರು, ಡಿ ಬಾಸ್ ಡಿ ಬಾಸ್ ಅಂತ ಇದ್ರು. ಯಾವ ಒಬ್ರು ಕೂಡ ಕಾಣ ಸಿಗ್ತಾ ಇಲ್ಲ, ಒಬ್ಬ ಒಬ್ಬ ಅಭಿಮಾನಿಗಳು ಇಲ್ಲಿ ಕಾಣ ಸಿಗ್ತಾ ಇಲ್ಲ. ಜೊತೆಗೆ ಪೊಲೀಸ್ ಭದ್ರತಾ ವಾಹನಗಳು ಕೂಡ ಇಲ್ಲ. ನಾನು ಈ ಮುಂಚೆನೂ ಕೂಡ ಹೇಳ್ತಾ ಇದ್ದೆ, ಬಿಜಿಎಸ್ ಆಸ್ಪತ್ರೆಯಲ್ಲೂ ಕೂಡ ದರ್ಶನ್ ಡಿಸ್ಚಾರ್ಜ್ ಆಗ್ತಾರೆ ಅಂತಂದ್ರೆ ಹೆಚ್ಚಿನ ಸಂಖ್ಯೆಯಲ್ಲಿ ಅವರ ಅಭಿಮಾನಿಗಳು ಸೇರುವಂತಹ ನಿರೀಕ್ಷೆ ಇರುತ್ತೆ. ಇದಕ್ಕೆ ಯಾವ ರೀತಿಯ ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ದಾರೆ, ಇದಕ್ಕೆ ಯಾವ ರೀತಿಯ ಭದ್ರತೆಯನ್ನ ನಿಯೋಜನೆ ಮಾಡಿದ್ದಾರೆ ಅನ್ನೋದರ ಬಗ್ಗೆ ನಾವು ಫೋಕಸ್ ಮಾಡಿದಾಗ ಅಲ್ಲಿ ಭದ್ರತೆಗಾಗಿ ಒಬ್ಬರೇ ಒಬ್ರು ಪೊಲೀಸರು ಇರಲಿಲ್ಲ. ಆಮೇಲೆ ಒಂದು ಜೀಪಲ್ಲಿ ಒಂದು ಇಬ್ಬರು ಮೂರು ಜನ ಪೊಲೀಸರು ಬಂದ್ರು. ಯಥಾವತ್ತಾಗಿ ಸಾಮಾನ್ಯರಂತೆ ಅವರು ಡಿಸ್ಚಾರ್ಜ್ ಆಗಿ ಈಗ ಹೋಗಿದ್ದಾರೆ. ಅವರ ಸಂಬಂಧಿಕರು ಇಲ್ಲಿಯೂ ಕೂಡ ಅಷ್ಟೇ, ಅವರ ಸಂಬಂಧಿಕರು ಬಂದು ದರ್ಶನ್ ಅವರನ್ನ ಕರೆದುಕೊಂಡು ಹೋಗ್ತಾ ಇದ್ದಾರೆ. ಧನ್ವೀರ್ ಇದ್ದಾರೆ, ಹಾಗೇನೆ ಚಂದನ್ ಇದ್ದಾರೆ, ಸೇರಿದಂತೆ ಅವರ ಹಲವು ಸಂಬಂಧಿಕರು ಮತ್ತು ಆಪ್ತ ಸ್ನೇಹಿತರಿದ್ದಾರೆ. ಇನ್ನು ಇಲ್ಲಿಂದ ನೇರವಾಗಿ ಅವರೀಗ ಮೂವ್ ಆಗ್ತಾ ಇರುವಂತದ್ದು ವಿಜಯಲಕ್ಷ್ಮಿ ಅವರ ಹೊಸಕೆರೆಹಳ್ಳಿ ಅಪಾರ್ಟ್ಮೆಂಟ್ಗೆ ಅನ್ನುವಂತಹ ಮಾಹಿತಿ ಈಗ ಲಭ್ಯ ಆಗ್ತಾ ಇದೆ. ನಾವು ಆ ದರ್ಶನ್ ಅವರನ್ನ ತೋರಿಸುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಈಗ ಸದ್ಯಕ್ಕೆ ತಾವು ದೃಶ್ಯಗಳಲ್ಲಿ ಗಮನಿಸ್ತಾ ಇರ್ಬೋದು, ನಾವೀಗ ಆರ್ ಆರ್ ನಗರ ಮೂಲಕವಾಗಿ ಹೊಸಕೆರೆಹಳ್ಳಿ ಅಪಾರ್ಟ್ಮೆಂಟ್ಗೆ ಸಾಕ್ತಾ ಇದ್ದೀವಿ. ಬರೋಬ್ಬರಿ ನಲವತ್ತೊಂಬತ್ತು ದಿನಗಳ ಬಳಿಕ ದರ್ಶನ್ ಡಿಸ್ಚಾರ್ಜ್ ಆಗ್ತಾ ಇದ್ದಾರೆ. ಮುಖ್ಯವಾಗಿ ಸರ್ಜರಿ ಇಲ್ಲದೆ ಆಪರೇಷನ್ ಸಾರಿ ಸರ್ಜರಿ ಇಲ್ಲದೆ ಅವರು ಡಿಸ್ಚಾರ್ಜ್ ಆಗ್ತಾ ಇರೋದು ಕೂಡ ಇಲ್ಲಿ ಬಹಳ ಮುಖ್ಯವಾಗಿ ನಾವು ಗಮನಿಸಬೇಕಾಗಿರುವಂತಹ ವಿಚಾರ. ಸರ್ಜರಿ ಆಗಬಹುದು. ಸೋಮವಾರ ಅವರು ಯಾವಾಗ ವಾಪಸ್ ಆಸ್ಪತ್ರೆಗೆ ಹೋದ್ರು, ಗುರುವಾರ ಅಥವಾ ಶುಕ್ರವಾರ ಅವರಿಗೆ ಸರ್ಜರಿ ಆಗುತ್ತೆ, ಅದಾದ ನಂತರ ರೆಸ್ಟ್ ತಗೊಂಡು ಅವರು ಆಚೆ ಬರಬಹುದು ಅನ್ನುವಂತಹ ವಿಚಾರಗಳು ಕೇಳಿ ಬಂದ್ವು. ಆದ್ರೆ ಸಡನ್ ಆಗಿ ಇವತ್ತು ಅವರು ಡಿಸ್ಚಾರ್ಜ್ ಆಗಿ ಆಚೆ ಬರ್ತಾ ಇರುವಂತದ್ದು ಕೂಡ ಹಲವು ರೀತಿಯ ಅನುಮಾನಗಳಿಗೆ ಕಾರಣ ಆಗ್ತಾ ಇದೆ. ಹಾಗಿದ್ರೆ ಆ ಆಪರೇಷನ್ ನ ಕತೆ ಏನು? ಸರ್ಜರಿ ಮಾಡಿದ್ರೆ ಮಾತ್ರ ನಮ್ಮ ಕಕ್ಷಿದಾರರು ಆರಾಮಾಗಿರ್ತಾರೆ, ಇಲ್ಲ ಅಂದ್ರೆ ಲಕ್ವಾ ಹೊಡೆದು ಬಿಡುತ್ತೆ, ಅವ್ರಿಗೆ ಲಕ್ವಾ ಹೊಡೆಯೋ ಸಾಧ್ಯತೆ ಇದೆ ಅಂತ ಸಿ ವಿ ನಾಗೇಶ್ ಅವರು ತಮ್ಮ ವಾದದುದ್ದಕ್ಕೂ ಹೇಳ್ತಾ ಬಂದಿದ್ರು. ಆದ್ರೆ ಈಗ ಆಪರೇಷನ್ ಆಗ್ಲಿಲ್ಲ, ದರ್ಶನ್ ಅವರಿಗೆ ಲಕ್ವಾನೂ ಹೊಡಿಲಿಲ್ಲ, ಆರಾಮಾಗಿ ಈಗ ವಿಜಯ ಹೊಸಕೆರೆಹಳ್ಳಿ ಅಪಾರ್ಟ್ಮೆಂಟ್ಗೆ ಅವ್ರು ಹೋಗ್ತಾ ಇದ್ದಾರೆ. ಇದೆಲ್ಲವೂ ಕೂಡ ಅವರಿಗೆ ಮುಂದೆ ಕಾನೂನಿನ ರೀತಿಯಲ್ಲಿ ಕಂಟಕವಾಗಿ ಪರಿಣಮಿಸಬಹುದಾ ಅನ್ನುವಂತಹ ಪ್ರಶ್ನೆಯೂ ಕೂಡ ಇದೆ. ಯಾಕಂದ್ರೆ ಸುಪ್ರೀಂ ಕೋರ್ಟ್ ಅಲ್ಲಿ ಇದನ್ನೇ ಪ್ರಶ್ನೆ ಮಾಡಿದರೆ ಅವರ ಬೇಲ್ ಕ್ಯಾನ್ಸಲ್ ಆಗುವ ಸಾಧ್ಯತೆಗಳನ್ನು ಕೂಡ ಅಲ್ಲಗಳೆಯುವಂತಿಲ್ಲ. ಯಾಕಂದ್ರೆ ಹೆಲ್ತ್ ಗ್ರೌಂಡ್ ಮೇಲೆ ಅವರು ಮಧ್ಯಂತರ ಜಾಮೀನನ್ನ ತೆಗೆದುಕೊಂಡಿದ್ರು. ಆ ಮಧ್ಯಂತರ ಜಾಮೀನಿನ ಮೇಲೆ ಆಚೆ ಬಂದು ನಲವತ್ತೆರಡು ದಿನ ಆದ್ರೂ ಕೂಡ ಅವರಿಗೆ ಆಪರೇಷನ್ ಆಗ್ಲಿಲ್ಲ. ಮಧ್ಯಂತರ ಜಾಮೀನಿಗೆ ತಡೆ ಕೋರುವಂತೆ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿಯನ್ನ ಸಲ್ಲಿಸೋದಕ್ಕೆ ಗೃಹ ಇಲಾಖೆ ಸೂಚನೆಯನ್ನ ಕೊಟ್ಟಿದ್ರು ಕೂಡ ಯಾಕೋ ವಿಳಂಬ ಮಾಡಿದ್ರು ಮೇಲ್ಮನವಿಯನ್ನ ಸಲ್ಲಿಸೋದಕ್ಕೆ. ಈಗ ಮತ್ತೆ ರೆಗ್ಯುಲರ್ ಬೇಲ್ ಅವರಿಗೆ ಸ್ಯಾಂಕ್ಷನ್ ಆದ ಬಳಿಕವೂ ಕೂಡ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸೋದ್ರ ಬಗ್ಗೆ ಭಾರಿ ಚರ್ಚೆಗಳಾಯ್ತು. ನಿನ್ನೆ ಅಷ್ಟೇ ಕಮಿಷನರ್ ದಯಾನಂದ್ ಈ ಬಗ್ಗೆ ಮಾತನಾಡ್ತಾ ಹೇಳ್ತಾ ಇದ್ರು, ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿಯನ್ನ ಸಲ್ಲಿಸೋದಕ್ಕೆ ಎಲ್ಲಾ ರೀತಿಯ ಸಿದ್ಧತೆಯನ್ನ ಮಾಡ್ಕೊಂಡಿದೀವಿ, ನಿರ್ಧಾರವನ್ನು ಕೂಡ ಮಾಡಿದೀವಿ, ಆದಷ್ಟು ಬೇಗ ನಾವು ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿಯನ್ನ ಸಲ್ಲಿಸ್ತೀವಿ ಅನ್ನುವಂತಹ ಮಾತನ್ನ ಹೇಳ್ತಾ ಇದ್ರು. ಈಗ ಸುಪ್ರೀಂ ಕೋರ್ಟ್ಗೆ ಇವರು ಮೇಲ್ಮನವಿಯನ್ನ ಸಲ್ಲಿಸುವ ಸಂದರ್ಭ ಇಲ್ಲಿ ಮುಖ್ಯವಾಗಿ ಅವರು ಏನು ವಿಚಾರಗಳನ್ನ ಉಲ್ಲೇಖ ಮಾಡ್ತಾರೆ ಅನ್ನೋದನ್ನ ನಾವು ಗಮನಿಸ್ತಾ ಹೋದ್ರೆ, ಎಸ್ ಇಲ್ಲಿ ರೈಟ್ ತಗೊಂಡಿದ್ರೆ ಆರ್ ಆರ್ ನಗರ ದರ್ಶನ್ ಮನೆಗೆ ಹೋಗ್ತಾ ಇದ್ರು, ಆದ್ರೆ ಅವರು ರೈಟ್ ಟರ್ನ್ ತಗೊಳ್ಳಿಲ್ಲ, ಈಗ ನೇರವಾಗಿ ಹೋಗ್ತಾ ಇದ್ದಾರೆ ಅಂತಂದ್ರೆ ಬಹುಶಃ ಅವರು ನೇರವಾಗಿ ಈಗ ಹೊಸಕೆರೆಹಳ್ಳಿಯ ವಿಜಯಲಕ್ಷ್ಮಿ ಅವರ ಅಪಾರ್ಟ್ಮೆಂಟ್ಗೆ ಹೋಗ್ತಾರೆ ಅನ್ನುವಂಥದ್ದು ಸದ್ಯಕ್ಕೆ ಬಹುತೇಕ ಕನ್ಫರ್ಮ್ ಆಗ್ತಾ ಇರುವಂತಹ ಮಾಹಿತಿ. ದರ್ಶನ್ ಅವರ ವೆಹಿಕಲ್ ಈಗ ಮುಂದೆ ಮುಂದೆ ಮೂವ್ಮೆಂಟ್ ಆಗ್ತಾ ಇದೆ. ದರ್ಶನ್ ವೆಹಿಕಲ್ ನ ಹಿಂದೆ ಹಿಂದೆ ನಾವಿದೀವಿ. ನಮ್ಮ ಕ್ಯಾಮ್ರಾ ಪರ್ಸನ್ ಲಕ್ಷ್ಮೀಪುತ್ರ ಹಾಗೇನೆ ಚಾಲಕ ವಿಜಯ್ ಈಗ ದರ್ಶನ್ ಅವರನ್ನ ತೋರಿಸುವಂತಹ ಪ್ರಯತ್ನ ನಮ್ಮಿಂದ ಆಗ್ತಾ ಇದೆ. ಇನ್ನು ಮುಖ್ಯವಾಗಿ ನಾನು ಆ ಸುಪ್ರೀಂ ಕೋರ್ಟ್ ನ ಮೇಲ್ಮನವಿ ವಿಚಾರಕ್ಕೆ ವಾಪಸ್ ಬಂದ್ರೆ, ಸುಪ್ರೀಂ ಕೋರ್ಟ್ ನ ಮೇಲ್ಮನವಿಯಲ್ಲಿ ಇವರು ಹೆಲ್ತ್ ಗ್ರೌಂಡ್ ಮೇಲೆ ಬೇಲನ್ನ ತೆಗೆದುಕೊಂಡ್ರು, ಆದ್ರೆ ಇವರಿಗೆ ಆಪರೇಷನ್ನೇ ಆಗಲಿಲ್ಲ. ಇದನ್ನ ಪ್ರಶ್ನೆ ಮಾಡಿದ್ರು ಅಂತಂದ್ರೆ ಕಾನೂನುವಾಗಿ ಕಾನೂನಿನ ರೀತಿ ಅವರಿಗೆ ಕಂಟಕವಾಗುವ ಪರಿಣಾಮ ಇದೆಯಾ ಅನ್ನುವಂತಹ ಪ್ರಶ್ನೆ. ಇನ್ನು ಮತ್ತೊಂದ್ ಕಡೆ ಈಗ ಬಹುಶಃ ದರ್ಶನ್ ಅವರ ಪರ ವಕೀಲರಾಗಿರುವಂತಹ ಡಿಫೆನ್ಸ್ ವಕೀಲರಾಗಿರುವಂತಹ ಸಿ ವಿ ನಾಗೇಶ್ ಅವರು ಈ ಮುಂಚೆ ಅವರಿಗೆ ಯಾವ ರೀತಿ ಆಪರೇಷನ್ ಆಗ್ಬೇಕು, ಅದರ ತೀವ್ರತೆ ಎಷ್ಟಿದೆ ಅನ್ನೋದ್ರ ಬಗ್ಗೆ ಅವರು ಮಾತಾಡಿದ್ರು. ಈಗ ಇದಕ್ಕೂ ಕೂಡ ಅವರು ದಾರಿ ಹುಡುಕ್ ಹುಡುಕೊಂಡಿರ್ತಾರೆ ಅಂತ ಅನ್ಸುತ್ತೆ. ಯಾಕಂದ್ರೆ ರೆಗ್ಯುಲರ್ ಬೇಲ್ ಆಗಿರೋದ್ರಿಂದ ಅದನ್ನ ನಾವು ಕ್ವಶನ್ ಮಾಡಬಹುದಾ ಅನ್ನುವಂಥದ್ದು ಕೂಡ ಇಲ್ಲಿ ಪ್ರಶ್ನೆ ಆಗುತ್ತೆ. ಈಗ ಅವರಿಗೆ ರೆಗ್ಯುಲರ್ ಬೇಲ್ ಆಗ್ಬಿಟ್ಟಿದೆ, ಅದನ್ನ ಆಪರೇಷನ್ ಮಾಡ್ಬೇಕಾ ಬಿಡಬೇಕಾ ಅನ್ನುವಂಥದ್ದು ವೈದ್ಯರ ವಿವೇಚನೆಗೆ ಬಿಟ್ಟಿದ್ದು. ಆ ರೀತಿಯೂ ಕೂಡ ಯೋಚನೆಗಳಾಗಬಹುದಾ, ಆ ರೀತಿಯ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಬಟ್ ಇಲ್ಲಿ ವಿಚಾರ ಏನಂತಂದ್ರೆ ಹೆಲ್ತ್ ಗ್ರೌಂಡ್ ಮತ್ತು ಸರ್ಜರಿ ಇದ್ರ ಮೇಲೆನೆ ಅವರು ಜಾಮೀನು ತಗೊಂಡಿದ್ರಿಂದ ಯಾಕೆ ಇವರು ಈ ರೀತಿಯ ಹೇಳಿಕೆಯನ್ನ ಕೊಟ್ರು? ಈಗ ಕೋರ್ಟ್ ಮುಂದೆ ಇವರು ಈ ರೀತಿಯ ಸಬೂಬನ್ನ ಹೇಳಿ ಜಾಮೀನನ್ನ ತಗೊಂಡ್ಕೊಂಡಿದ್ರು, ಆದ್ರೆ ಇವ್ರಿಗೆ ಆಪರೇಷನ್ನೇ ಆಗ್ಲಿಲ್ಲ. ಆಪರೇಷನ್ ಆಗದೆ ಇವರು ನೇರವಾಗಿ ಡಿಸ್ಚಾರ್ಜ್ ಆದ್ರು ಅಂತಂದ್ರೆ ಇದು ಹೇಗೆ ಅನ್ನುವಂತಹ ಪ್ರಶ್ನೆಯನ್ನ ಮಾಡಬಹುದು. ಆ ಪ್ರಶ್ನೆಯನ್ನ ಮಾಡಿದ್ರೆ, ಆ ಪ್ರಶ್ನೆಯನ್ನ ಕೋರ್ಟ್ ಅಲ್ಲಿ ಪರಿಗಣಿಸಿದ್ರೆ ಬಹುಶಃ ಅವರ ಬೇಲ್ ಕ್ಯಾನ್ಸಲ್ ಆಗುವ ಎಲ್ಲಾ ಸಾಧ್ಯತೆಗಳು ಅಧಿಕವಾಗಿದೆ. ಬೇಲ್ ಕ್ಯಾನ್ಸಲ್ ಆಯ್ತು ಅಂತಂದ್ರೆ ಕಾನೂನು ಕಂಟಕ ಮತ್ತೆ. ಹಾಗಿದ್ರೆ bale cancel ಆಯ್ತು ಅಂದ್ರೆ ಮತ್ತೆ ಅವರು ಬಳ್ಳಾರಿ ಜೈಲಿಗೆ.
Right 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 ಶ್ರೀಪಾದ್, ಈಗ ಆಲ್ರೆಡಿ ವಿಜಯಲಕ್ಷ್ಮಿ ನಿವಾಸದ ಬಳಿಯಲ್ಲೇ ನನ್ನ ಇಬ್ಬರು ಕಲೀಗ್ಸ್ ಕೂಡ ನೇರ ಸಂಪರ್ಕದಲ್ಲಿ ರೆಡಿ ಇದ್ದಾರೆ. ಅಲ್ಲೇನೆಲ್ಲ ಚಟುವಟಿಕೆಗಳು ಕಾಣ್ಲಿಕ್ಕೆ ಸಿಗ್ತಾ ಇದೆ ಗಮನಿಸ್ತಾ ಹೋಗೋಣ. ರೋಜಾ ಹಾಗೆ ಧ್ರುವ ಇಬ್ರು ಕೂಡ ಹೊಸಕೆರೆಹಳ್ಳಿ ನಿವಾಸದ ಬಳಿ ಇದ್ದಾರೆ. ಮೊದಲನೇದಾಗಿ ಧ್ರುವ, ಹೊಸಕೆರೆಹಳ್ಳಿ ನಿವಾಸಕ್ಕೇನೆ ಬರಬಹುದು ದರ್ಶನ್ ಅನ್ನೋ ಮಾಹಿತಿ ಇದೆ. ಏನ್ ಗಮನಿಸ್ತಾ ಇದ್ದೀರಿ? ಯಾರೆಲ್ಲ ಇದ್ದಾರೆ ಸದ್ಯಕ್ಕೆ? ಯಾರಾದ್ರೂ ಎಕ್ಸ್ಟ್ರಾ ಬಂದಿದ್ದಾರೆ ದರ್ಶನ್ ಅವ್ರು ಬರ್ಬೋದು ಇಲ್ಲಿಗೆ ಅನ್ನೋ ಕಾರಣಕ್ಕೆ ಅವರ ಅಭಿಮಾನಿಗಳಾಗ್ಲಿ, ಸ್ನೇಹಿತರು, ಆಪ್ತರು ಇತ್ಯಾದಿ?
ಎಸ್ ಸ್ಮಿತಾ, ಈಗ ಸದ್ಯ ಹೊಸಕೆರೆಹಳ್ಳಿ ನಿವಾಸದಲ್ಲೇ ಇದ್ದೀನಿ ನಾನು. ನೇರವಾಗಿ ನಿಮಗೆ ದೃಶ್ಯದಲ್ಲಿ ತೋರಿಸ್ತಾ ಹೋಗ್ತೀನಿ. ಈ ಒಂದು ಮನೆ ಏನಿದೆ ವಿಜಯಲಕ್ಷ್ಮಿ ಅವರ ಒಂದು ಅಪಾರ್ಟ್ಮೆಂಟ್ ಇದು. ಕಳೆದ ಬಾರಿ ಜೈಲ್ ಬಳ್ಳಾರಿ ಜೈಲಿನಿಂದ ರಿಲೀಸ್ ಆಗಿ ಬಂದಂತಹ ಸಂದರ್ಭದಲ್ಲಿ ನಟ ದರ್ಶನ್ ಅವರು ಇದೇ ಒಂದು ಮನೆಗೆ ಬಂದಿದ್ರು. ಹಾಗಾಗಿ ಈಗ ಮತ್ತೆ ಆರ ಆಸ್ಪತ್ರೆ ಬಿಜಿಎಸ್ ಆಸ್ಪತ್ರೆಯಿಂದ ನಲವತ್ತೆಂಟು ದಿನಗಳ ಬಳಿಕ ರಿಲೀಸ್ ಅಂದ್ರೆ ಡಿಸ್ಚಾರ್ಜ್ ಆಗಿ ಇದೇ ಒಂದು ನಿವಾಸಕ್ಕೆ ಬರುವಂತಹ ಸಾಧ್ಯತೆಗಳಿದೆ. ಹೀಗಾಗಿ ಇಲ್ಲಿ ಕೆಲವೊಂದಿಷ್ಟು ಮುಂಜಾಗ್ರತಾ ಕ್ರಮವನ್ನ ಕೂಡ ಕೈಗೊಳ್ಳಲಾಗಿದೆ. ಸದ್ಯ ಇಬ್ಬರು ಪೊಲೀಸ್ ಸಿಬ್ಬಂದಿಯನ್ನ ಕೂಡ ಸದ್ಯ ನಿಯೋಜನೆ ಮಾಡಲಾಗಿರುವಂತದ್ದು ನೋಡ್ತಾ ಇರ್ಬೋದು ನೀವು. ಗೇಟ್ ನಲ್ಲಿ ಕೂಡ ಸಾಕಷ್ಟು ಒಂದು ಭದ್ರತೆಯನ್ನ ಕೈಗೊಳ್ಳಲಾಗಿದೆ. ಮುಖ್ಯವಾಗಿ ದರ್ಶನ್ ಅವರು ಆರ್ ಆರ್ ನಗರದ ನಿವಾಸಕ್ಕೆ ಹೋದ್ರೆ ಅಲ್ಲಿ ಫ್ಯಾನ್ಸ್ ಗಳು ಬರುವಂತಹ ಚಾನ್ಸಸ್ ಗಳು ಜಾಸ್ತಿ ಇರುತ್ತೆ. ಅಲ್ಲದೆ ಅನೇಕ ಜನರು ಬಂದು ಡಿಸ್ಟರ್ಬ್ ಆಗುವಂತಹ ಚಾನ್ಸಸ್ ಕೂಡ ಇರುತ್ತೆ. ಹೀಗಾಗಿ ಈ ಒಂದು ಅಪಾರ್ಟ್ಮೆಂಟ್ ಅಂದ್ರೆ ಇದು ಒಳಗಡೆ ಹೋಗ್ಲಿಕ್ಕೂ ಕೂಡ ಜಾಸ್ತಿ ಜನಕ್ಕಾಗಲ್ಲ. ಕಳೆದ ಬಾರಿ ಆಸ್ಪತ್ರೆ ಅಂದ್ರೆ ಜೈಲಿನಿಂದ ಬಂದು ಇಲ್ಲಿ ಮನೆಯಲ್ಲಿ ಎರಡ್ ಮೂರ್ ದಿವಸ ಇದ್ರು. ಆ ಸಂದರ್ಭದಲ್ಲಿ ಕೂಡ ನಟ ದರ್ಶನ್ ಅವರು ಇಲ್ಲೇ ರೆಸ್ಟ್ ಮಾಡ್ತಾ ಇದ್ರು. ಹೀಗಾಗಿ ಅವರಿಗೆ ಫಿಸಿಯೋಥೆರಪಿ ನಡೀತಾ ಇರುವಂತಹ ಕಾರಣಕ್ಕಾಗಿ ಒಂದು ವೇಳೆ ಅಂದ್ರೆ ಫ್ಯಾನ್ ಅಭಿಮಾನಿಗಳು ಬರ್ತಾ ಇರೋದು ಹಾಗೆ ಅವರನ್ನ ನೋಡ್ಲಿಕ್ಕೆ ಬರುವಂತ ಸಂಖ್ಯೆ ಕೂಡ ಜಾಸ್ತಿ ಆಗುತ್ತೆ. ಹೀಗಾಗಿ ಡಿಸ್ಟರ್ಬೆನ್ಸ್ ಇರಬಾರ್ದು ಎನ್ನುವಂತ ಕಾರಣಕ್ಕಾಗಿ ಈ ಒಂದು ನಿವಾಸದ ಅಂದ್ರೆ ಪತ್ನಿಯ ಅಪಾರ್ಟ್ಮೆಂಟ್ಗೆ ಬಂದು ದರ್ಶನ್ ಅವರು ಇಲ್ಲಿರುವಂತಹ ಚಾನ್ಸ್ ಸಾಧ್ಯತೆ ಕೂಡ ಇರುತ್ತೆ. ಹೀಗಾಗಿ ಇಲ್ಲಿ ಭದ್ರತೆಯನ್ನ ಕೂಡ ಕೈಗೊಳ್ಳಲಾಗಿದೆ. ಆದ್ರೆ ಯಾವಾಗ ಆಸ್ಪ ಇದು ಜೈಲಿನಿಂದ ಡಿಸ್ಚಾರ್ಜ್ ಆಗಿ ಬಂದಂತಹ ಸಂದರ್ಭದಲ್ಲಿ ಸಾಕಷ್ಟು ಅಭಿಮಾನಿಗಳು ಈ ಒಂದು ನಿವಾಸದ ಮುಂದೆ ಜಮಾವಣೆ ಆಗಿದ್ರು. ಆದ್ರೆ ಇವತ್ತು ಯಾರು ಕೂಡ ಕಾಣಿಸ್ತಾ ಇಲ್ಲ. ದರ್ಶನ್ ಅಭಿಮಾನಿಗಳಿರ್ಬೋದು ಹಾಗೆ ಅವರ ಆತ್ಮೀಯರು ಯಾರು ಕೂಡ ಈ ಮನೆ ನಿವಾಸದತ್ತ ಬಂದಿಲ್ಲ.
ರೈಟ್
ಮುಂಜಾಗ್ರತಾ ಕ್ರಮವಾಗಿ ಪೊಲೀಸ್ ಸಿಬ್ಬಂದಿ ಕೂಡ ಇಲ್ಲಿಗೆ ಆಗಮಿಸಿದ್ದಾರೆ. ಸ್ಮಿತಾ.
ರೈಟ್ ಅಪ್ಡೇಟ್ಸ್ ಕೊಡ್ತಾ ಇರಿ ಧ್ರುವ, ಮತ್ತೆ ನಿಮ್ಮನ್ನ ಸಂಪರ್ಕ ಮಾಡ್ತೀವಿ. ಒಟ್ಟಾರೆ ಸದ್ಯಕ್ಕೆ ವಿಜಯಲಕ್ಷ್ಮಿ ಅವರ ಹೊಸಕೆರೆಹಳ್ಳಿ ನಿವಾಸ ಅದನ್ನು ಕೂಡ ನೇರ ಪ್ರಸಾರದ ದೃಶ್ಯದಲ್ಲಿ ಗಮನಿಸ್ತಿದ್ದೀರಿ. ಮತ್ತೊಂದ್ ಕಡೆ ಆಸ್ಪತ್ರೆಯಿಂದ ದರ್ಶನ್ ಡಿಸ್ಚಾರ್ಜ್ ಆದ ಸಂದರ್ಭದ ದೃಶ್ಯವನ್ನ ಕೂಡ ಗಮನಿಸ್ತಾ ಇದ್ದೀರಿ. ಕಾರ್ನಲ್ಲಿ ಸದ್ಯಕ್ಕೆ ವಿಜಯಲಕ್ಷ್ಮಿ ಅವರ ನಿವಾಸದತ್ತ ಹೊರಟಿದ್ದಾರೆ ದರ್ಶನ್ ಅನ್ನೋ ಮಾಹಿತಿ ಇದೆ. ರೈಟ್, ಒಂದು ಕ್ವಿಕ್ ಬ್ರೇಕ್ ಬ್ರೇಕ್ ಆದ್ಮೇಲೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಮತ್ತಷ್ಟು ಅಪ್ಡೇಟ್ಸ್ ನಿಮ್ಮ ಮುಂದೆ.